ಅಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿ ಮುಖಂಡರು ಕಪ್ಪ ಕಾಣಿಕೆ ಪಡೆದಿದ್ದಾರೆ ಎಂದು ಬಿಜೆಪಿಯಿಂದ ಅಮಾನತುಗೊಂಡಿರುವ ನಗರಸಭೆ ಸದಸ್ಯ ವರಸಿದ್ಧಿ ವೇಣುಗೋಪಾಲ್ ನೀಡಿರುವ ಹೇಳಿಕೆ ಸತ್ಯಕ್ಕೆ ದೂರವಾಗಿದೆ ಎಂದು ನಗರಸಭೆ ಮಾಜಿ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಹೇಳಿದರು.
ಮುಖಂಡರಾದಂತಹ ನಮ್ಮ ಸಿಟಿ ರವಿಯಣ್ಣನವರು ಮತ್ತು ಭೋಜಗೌಡರು, ನಮ್ಮ ನಗರಸಭಾ ಸದಸ್ಯರುಗಳು ಎಲ್ಲ ಸೇರಿ ನನಗೆ ಒಂದು ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ದೇವರಾಜ್ ಶೆಟ್ಟಿ ಮತ್ತು ನಗರ ಮಂಡಲ ಅಧ್ಯಕ್ಷರಾದಂತಹ ಪುಷ್ಪರಾಜು ಮತ್ತು ನಮ್ಮ ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ನನಗೆ ಒಂದು ನಗರಸಭಾ ಅಧ್ಯಕ್ಷರಾಗಿ ಒಂದು ಆಯ್ಕೆನ ಮಾಡಿದ್ರು ಒಮ್ಮತದಿಂದ ಎಲ್ಲರೂ ಸೇರಿ. ಆದರೆ ಇವತ್ತಿನ ದಿನಗಳಲ್ಲಿ ಅವತ್ತು ಮೊನ್ನೆ ನಾನು ರಾಜೀನಾಮೆ ಕೊಟ್ಟಾಗಿಂದನೂ ಇವರು ವರಸಿದ್ಧಿ ವೇಣುಗೋಪಾಲು ಮಾಜಿ ನಗರಸಭಾ ಅಧ್ಯಕ್ಷರಾಗಿದ್ದರು. ಅವರು ಒಂದು ಪಕ್ಷದಲ್ಲಿ ಒಂದು ಕೆಟ್ಟ ನಿರ್ಣಯನ ತಗೊಂಡು ಅವರೇ 2.5 ವರ್ಷ ಮುಂದುವರೆದಿದ್ರು. ಅವರು ಉಳುಕನ್ನ ಮುಚ್ಚಾಕೊಳ್ಳೋಕ್ಕಾಗಿ ನನ್ನನ್ನು ಟಾರ್ಗೆಟ್ ಮಾಡ್ಕೊಂಡು ಅವತ್ತಿಂದನೂ ನನ್ನ ಬೆನ್ನಿಡ್ಕೊಂಡು ಬರ್ತಾನೆ ಇದ್ರು. ವಯಸ್ಸಲ್ಲಿ ದೊಡ್ಡರಿದ್ದಾರೆ, ಜೊತೆಯಲ್ಲಿ ನಾವು ಅಧ್ಯಕ್ಷರು ಸದಸ್ಯರುಗಳಾಗಿ ಕೆಲಸ ಮಾಡಿದ್ದೀವಿ ಅನ್ನೋ ಒಂದು ಉದ್ದೇಶದಿಂದ ನಾನು ಅವರಿಗೆ ಏನು ಮಾತಾಡಲಿಕ್ಕೆ ಹೋಗಲಿಲ್ಲ. ಆದ್ರೂ ಮತ್ತು ಅವರು ಬಿಡ್ದಲೇ ನಾನು ರಾಜೀನಾಮೆ ಕೊಟ್ಟು ಆಗಿದೆ, ಬೇರೆಯವರು ಅಧಿಕಾರ ಸ್ವೀಕಾರ ಮಾಡು ಆಗಿದೆ, ಪ್ರಭಾರಿಗಳು ಬಂದಿದ್ದಾರೆ ಮಧ್ಯದಲ್ಲಿ, ಇಷ್ಟೆಲ್ಲ ಆದ್ರೂ ಮತ್ತು ನಮ್ಮ ಬಗ್ಗೆ ಅವ್ರು ಹೇಳಿಕೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ ಅವ್ರು ಮೂರ್ಖರು ಅಂತ ಅನ್ಬೇಕೋ ಏನು ನೀವೇ ಡಿಸೈಡ್ ಮಾಡಬೇಕು. ಅವರಿಗೆಲ್ಲ ತಲೆ ಕೆಟ್ಟಿದೆ. ಅದಕ್ಕೆ ನಮ್ಮ ಪಕ್ಷದಲ್ಲಿ ಎಲ್ಲರೂ ನಾನೇ ಯಾಕಪ್ಪ ಇದನ್ನ ಚಂದ ವಸೂಲಿ ಮಾಡಿ ನಮ್ಮ ಪಕ್ಷದ ಸದಸ್ಯರುಗಳ ಹತ್ರ, ಪಕ್ಷದ ಲೀಡರ್ಗಳ ಹತ್ರ ಚಂದ ವಸೂಲಿ ಮಾಡಿ ಬೆಂಗಳೂರಿಗೆ ನಿಮ್ಮನ್ಸಿ ಕರ್ಕೊಂಡೋಗಿ ಸೇರ್ಸೋಣ ಅಂತಿದ್ದೀನಿ ಅವ್ರನ್ನ. ಯಾಕಂದ್ರೆ ಅವರು ಹಳೆ ಕಾರ್ಯಕರ್ತ ಬಿಜೆಪಿನಲ್ಲಿ ಅವತ್ತಿಂದ ನೋಡ್ಕೊಂಡು ಬಂದಿದ್ದಾರೆ. ಏನು ಈ ತರ ಕಪ್ಪ ಕಾಣಿಕೆ ಕೊಟ್ಟು ಅಧ್ಯಕ್ಷರು ಮಾಡಿದಾರೋ ಅಥವಾ ಸುಮ್ಮನೆ ಅವರ ಟ್ಯಾಲೆಂಟ್ ನೋಡಿ ಪಕ್ಷದಲ್ಲಿ ಒಳ್ಳೆ ಕೆಲಸ ಕಾರ್ಯಕರ್ತ ಅಂತ ಡಿಸೈಡ್ ಮಾಡಿ ಒಂದು ಅಧಿಕಾರನ ಕೊಟ್ಟಿದಾರೋ ಅಂತ ಅವ್ರ ಯೋಗ್ಯತೆಗೆ ತಿಳ್ಕೋಬೇಕು ಅವ್ರನ್ನ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಕ್ಷದ ಸಿದ್ಧಾಂತ ಉಲ್ಲಂಘನೆ ಮತ್ತು ಅಶಿಸ್ತಿನಿಂದ ನಡೆದುಕೊಂಡಿದ್ದರಿಂದ ವೇಣುಗೋಪಾಲ್ ಅವರನ್ನ ಪಕ್ಷದಿಂದ ಅಮಾನತುಗೊಳಿಸಲಾಗಿದೆ. ಪಕ್ಷದ ಮುಖಂಡರು ಹಾಗೂ ಪಕ್ಷಕ್ಕೆ ಕೆಟ್ಟ ಹೆಸರು ತರುವ ಉದ್ದೇಶದಿಂದ ಅವರು ಆ ರೀತಿ ಹೇಳಿಕೆ ನೀಡಿರುವುದನ್ನು ಖಂಡಿಸುತ್ತೇನೆ ಎಂದರು.
ಅವ್ರು ಎಷ್ಟು ಕೊಟ್ಟು ಯಾರಿಗೆ ಏನ್ ಕೊಟ್ಟು ಅವರು ಅಧ್ಯಕ್ಷರಾಗಿದ್ದು, ಅಧ್ಯಕ್ಷ ಆಗಿಲ್ಲ ಅಂತಂದಿದ್ರೆ ಏನೋ ತಪ್ಪಾಗಿ ಭಾವಿಸಿದ್ದಾರೆ ಅಂತ ತಿಳ್ಕೊಬೋದು. ಅವರು ಅಧ್ಯಕ್ಷರಾಗಿದ್ದಂತಾರವರ ನಗರಸಭೆಯಲ್ಲಿ ಅವರೂ ಒಬ್ಬ ಅಧಿಕಾರ ಕೊಟ್ಟು ಅಧ್ಯಕ್ಷರು ಮಾಡಿ ಅಧಿಕಾರದ ವ್ಯಾಮೋಹದಿಂದ 2.5 ವರ್ಷ ಬೇರೆಯವರಿಗೆ ಅವಕಾಶ ಕೊಡ್ದಲೇ ಕೂತು ದುರಾಡಳಿತ ಮಾಡಿ ಇಷ್ಟೆಲ್ಲ ಮಾಡಿದ್ರು ನಾವು ಸಹಿಸ್ಕೊಂಡು ನಮ್ಮಲ್ಲಿ ಅವರು ಒಬ್ರು ಹಿರಿಯರಿದ್ದಾರೆ ಅಂತ ನಾವು ಸದಸ್ಯರುಗಳೆಲ್ಲ ಅವರು ಯಾವುದೇ ಒಂದು ಮೀಟಿಂಗ್ ತಗೊಂಡ್ರು ತಪ್ಪಿಸ್ಕೊಂಡಂಗೆ ಹೋಗಿ ಒಮ್ಮತದಲ್ಲಿ ಅವ್ರನ್ನ ನಮ್ಮ ಅಧ್ಯಕ್ಷ ಆಗಿದ್ದಾರೆ, ನಮ್ಮ ಪಾರ್ಟಿಯಿಂದ ಗೌರವ ಕೊಡ್ಬೇಕು ನಾವು ಅಂತ ಹೇಳಿ ಅವರಿಗೆ ಗೌರವಿಸಿ ನಾವು ನಡ್ಕೊಂಡಿದ್ದಕ್ಕೆ ಪಕ್ಷಕ್ಕೆ ಮುಜುಗರ ತರತಕ್ಕಂಥ ವಿಚಾರನ ಪತ್ರಿಕೆಗಳಲ್ಲಿ ಮತ್ತೆ ದೂರದರ್ಶನ ಮಾಧ್ಯಮ ಇದರಲ್ಲೂ TV ಮಾಧ್ಯಮದಲ್ಲಿ ಕುತ್ಕೊಂಡು ಹೇಳಿಕೆ ಕೊಟ್ಟಿದ್ದಾರೆ. ನೀವು ಡಿಸೈಡ್ ಮಾಡ್ಬೇಕು, ಯಾಕಂದ್ರೆ ಅವ್ರು ಹೇಳಿಕೆ ಕೊಡೋತ್ತಿಗೆ ನಾವ್ಯಾರು ಸದಸ್ಯರುಗಳು ಒಟ್ಟಿಗೆ ಇರಲಿಲ್ಲ ಅವರಿಗೆ. ಅವರೊಬ್ಬರೇ ಬಂದು ಹೇಳಿಕೆ ಕೊಟ್ಟಿರೋದು. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ಅವ್ರ ಯೋಗ್ಯತೆ ಏನಿದೆ ಅಂತ. ಅವರು ಅಧಿಕಾರ ಸ್ವೀಕಾರ ಮಾಡಿದ್ರು ಇಂಥ ಅವಹೇಳನಕಾರಿಯ ಇದನ್ನ ಕಪ್ಪ ಕೊಟ್ಟಿದ್ದಾರೆ ಅಂತಂದ್ರೆ, ಇವರನ್ನೇನಾರೆ ನಾವು ಸಾಕ್ಷಿಯಾಗಿ ಇಟ್ಕೊಂಡು ಏನಾರ ವ್ಯವಹಾರ ಮಾಡಿದ್ವಾ, ಅಥವಾ ಇವ್ರ ಹತ್ರ ಏನಾರ ದುಡ್ಡಿಸ್ಕೊಂಬಂದು ನಾವೇನಾರೆ ಕೊಟ್ಟಿದ್ವಿ, ಬಾರಣ ನೀನೇನಾರೆ ಸಾಕ್ಷಿಗೆ ರುಜು ಹಾಕು ಅಂತ ಏನಾರೆ ಹೇಳಿದ್ವಾ, ಯಾವ್ದಾರ ಬಾಂಡ್ ಪೇಪರ್ ಮೇಲೆ ಏನಾರೆ ಬರ್ದಿದ್ವಿ, ಅವ್ರ ಹತ್ರ ಕೊಟ್ಟಿದೀವ ಸೇಫಾಗಿ ಇಟ್ಕೊಳ್ಳಿ ನನಗೆ ಬೇಕಾದ ಕೊಡಂತ್ರಿ ಅಂತ ಏನಿಲ್ವಲ್ಲ. ಇವ್ರು ಹುಟ್ಟುಟ್ಟಿಸ್ಕೊಂಡು ಮಾತಾಡಿದ್ದಕ್ಕೆಲ್ಲ ನಾವು ತಲೆ ಕೊಡ್ಬೇಕು ಅನ್ನೋದೇನಿದೆ? ನಾಚಿಕೆ ಆಗ್ಬೇಕು. ಅವ್ರ ವಯಸ್ಸಿಗೆ ತಕ್ಕಂಗೆ ಮಾತಾಡ್ಬೇಕು. ಅವರೊಬ್ಬ ನಗರಸಭಾ ಅಧ್ಯಕ್ಷರಾಗಿದ್ದಾರೆ, ಪ್ರಥಮ ಪ್ರಜೆ ಅನ್ನೋದು ತಲೆಯಲ್ಲಿ ಇಟ್ಕೊಂಡು ಮಾತಾಡ್ಬೇಕು ಅವರು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ. ಒಬ್ರು ಹೆಣ್ಮಗಳು ಒಂದು ಅಧಿಕಾರನ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಪಕ್ಷ ನಿಷ್ಠೆ, ನಾವು ಪಕ್ಷದಲ್ಲಿ ಎಲ್ಲ ಸದಸ್ಯರುಗಳ ಜೊತೆ ಯಾವ ರೀತಿ ಇದ್ವಿ, ಕಾರ್ಯಕರ್ತರುಗಳ ಜೊತೆ ಯಾವ ಯಾವ ಥರ ಇದ್ವಿ, ನಮ್ಮ ವಾರ್ಡಿನಲ್ಲಿ ಸದಸ್ಯರುಗಳ ಜೊತೆ ನಾವು ಯಾವ ರೀತಿ ಜನರ ಜೊತೆ ಸ್ಪಂದಿಸ್ತಾ ಇದ್ವು ಅನ್ನೋದನ್ನ ಎಲ್ಲ ನಮ್ಮನ್ನ ನೋಡಿ ನನಗೆ ಒಂದು ನಗರಸಭಾ ಅಧ್ಯಕ್ಷರನ್ನ ಮಾಡಿದ್ರೆ ಅವ್ರ ವಾರ್ಡಲ್ಲಿ ಒಳ್ಳೇದು ಅನ್ನಿಸ್ಕೊಂಡಿದ್ದಾರೆ ಅಂದಾಗ ಚಿಕ್ಕಮಗಳೂರು ಜನತೆ ಕೈಯಲ್ಲೂ ಒಳ್ಳೇದು ಅನ್ನಿಸ್ಕೊಂತಾರೆ ಅನ್ನೋ ಒಂದೇ ಉದ್ದೇಶದಿಂದ ನಮ್ಮ ಪಾರ್ಟಿ ಲೀಡರ್ಗಳು ನಮ್ಮನ್ನ ಒಪ್ಪಿ ನಮಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದು. ನಾವು ಯಾವುದೇ ದುಡ್ಡು ಕಾಸಿನ ವಿಚಾರ ಆಗಲಿ ಮತ್ತೊಂದಾಗ್ಲಿ ನಾವು ಮಾಡಿಲ್ಲ, ಮಾಡೂ ಇಲ್ಲ. ಇವರು ಏನು ನೋಡಿದರೆ ಸಾಕ್ಷಿ ತೋರಿಸ್ಬೇಕಲ್ಲ ಇವರು ಹೇಳಿಕೆ ಕೊಟ್ಟ ಮೇಲೆ. ನಾನಿದ್ದೆ, ಇಂಥರಿದ್ರು, ಈ ಥರ ವಿಡಿಯೋ ಇದೆ ನಿಮ್ಮದು, ಈ ಥರ ಇದು ಮಾಡ್ಕೊಂಡಿದ್ದೀವಿ ನಾವು, ರೆಕಾರ್ಡ್ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ಬೇಕಲ್ಲ ಇವರು ಸಾಕ್ಷಿನ. ಇವ್ರ ಹತ್ರ ನಾನು ಮಾತಾಡಿರ್ಬೇಕಲ್ಲ ಹೋಗಿ. ಏನೇನೋ ಊಹಾಪೋಪಗಳ ಹುಟ್ಟಿಸ್ಕೊಂಡು ಯಾರ್ಯಾರ್ಯಾರೋ ಏನೇನೇನೋ ಮಾತಾಡಿದ್ರೆ ನಾವು ಒಪ್ಕೊಳಕ್ ನಾವು ರೆಡಿ ಇಲ್ಲ. ನಮ್ದು ರಾಷ್ಟ್ರೀಯ ಪಕ್ಷ, ಅವತ್ತಿಂದ ಪಕ್ಷ ನಿಷ್ಠೆ. ಯಾರು ನನ್ನನ್ನೇ ಅಲ್ಲ, ಕವಿತಕ್ಕನ್ ಮಾಡಿದ್ದಾರೆ, ದೇವರಾಜ್ ಶೆಟ್ಟರು ಅಧ್ಯಕ್ಷ ಇದ್ದಾರೆ, ರಾಜಶೇಖರಣ್ಣವ್ರ ಮನೆ ಶಿಲ್ಪಾ ರಾಜಶೇಖರು ಅಧ್ಯಕ್ಷರು ಮಾಡಿದ್ದಾರೆ, ಮಹಿಳೆಯರಲ್ಲಿ ಬೇರೆಯವರಿಗೂ ಅಧಿಕಾರ ಕೊಟ್ಟಿದ್ದಾರೆ. ಆದ್ರೆ ಅವತ್ತಿಂದ ಇವತ್ತವರೆಗೂ ಈ ತರ ವಿಚಾರಗಳೇ ಬಂದಿಲ್ಲ ಅಂದಾಗ ಈ ವೈನ್ ಅಮಾನತು ಮಾಡಿದ್ರಲ್ಲ ಪಕ್ಷದಿಂದ, ಆ ಒಂದು ಹೊಟ್ಟೆಗೆ ಬುರಿ ಹೊಟ್ಟೆ ಕಿಚ್ಚಿಗೋಸ್ಕರ ನಮ್ಮನ್ನ ಹೆಸರನ್ನ ತಗೊಂಡು ಇಲ್ಲಿ ನಗರಾಧ್ಯಕ್ಷರದ್ದು ಹೆಸರು, ದೇವರಾಜ್ ಶೆಟ್ಟಿ ಜಿಲ್ಲಾಧ್ಯಕ್ಷರದ ಹೆಸರು ಇಟ್ಕೊಂಡು ಈ ವಯ್ಯ ತನ್ನ ಬೇಳೆನ ಬೇಯಿಸ್ಕೊಂತ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಲಲಿತಾಬಾಯಿ, ಕಾರ್ತಿಕ್, ಕೌಶಿಕ್, ಅಮೃತೇಶ್ ಉಪಸ್ಥಿತರಿದ್ದರು.